ಅಲ್ಪಸಂಖ್ಯಾತರ ಪರವಾದ ಬಜೆಟ್ ಅಂತ ಬಿಜೆಪಿ ಟೀಕೆ. ಇಪ್ಪತ್ತು ಕೋಟಿ, ವಕ್ಫಾಸ್ತಿ ಸಂರಕ್ಷಣೆಗೆ ನೂರು ಕೋಟಿ, ಮಂಗಳೂರಿನಲ್ಲಿ ಹಜ್ ಭವನಕ್ಕೆ ಹತ್ತು ಕೋಟಿ, ಕ್ರಿಶ್ಚಿಯನ್ ಸಮುದಾಯದ ಅಭಿವೃದ್ಧಿಗೆ ಇನ್ನೂರು ಕೋಟಿ, ಜೈನರ ಧಾರ್ಮಿಕ ಸ್ಥಳಗಳ ಅಭಿವೃದ್ಧಿಗೆ ಐವತ್ತು ಕೋಟಿ, ಬೀದರ್ ನಾನಕ್ ಜೀರಾ ಗುರುದ್ವಾರ ಅಭಿವೃದ್ಧಿಗೆ ಒಂದು ಕೋಟಿಯನ್ನು ಕೊಟ್ಟಿದ್ದಾರೆ ಅಂತ ಸುದ್ದಿ.
Control, control Uday.
ಅಲ್ಲ, ಹೇಳಿದ್ದಾರೆ, ಸಾರಿ, ಸುದ್ದಿ ಅಲ್ಲ, ಹೇಳಿದ್ದಾರೆ.
ಬಜೆಟ್ನಲ್ಲಿ
ಇದು ಅಲ್ಪಸಂಖ್ಯಾತರ ಬಜೆಟ್ ಅಂತ. ಅಲ್ಪಸಂಖ್ಯಾತರು, ಬಹುಸಂಖ್ಯಾತರು, ಬಹುಸಂಖ್ಯಾತರ ಬಜೆಟ್ ಬಿ ಜೆ ಪಿಯವರು ಮಾಡಿದಾಗ ಇದು ಅಲ್ಪಸಂಖ್ಯಾತರ ವಿರೋಧಿ ಬಜೆಟ್ ಅಂತ ಆಗ, ಈಗ ಇದು ಅಲ್ಪಸಂಖ್ಯಾತರ ಬಜೆಟ್. ಈ ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್ಸ್ ಪಕ್ಕಕ್ಕಿಡೋಣ.
ಓಕೆ,
ನನ್ನ ಕ್ವಶನ್ ಅದಲ್ಲ, my question is something completely different. ಈ ಬಜೆಟಲ್ಲಿ ಇವತ್ತು ಮುಖ್ಯಕ್ಕೆ ಮೇಲ್ನೋಟಕ್ಕೆ ನಮ್ಮಲ್ಲಿ ಮಾಮೂಲಿಯಾಗಿದ್ದೆ ಸಿದ್ದರಾಮಯ್ಯನವ್ರ ಫೋಟೋ ಇರಬೇಕಿತ್ತಿಲ್ಲಿ. ಈ ಸರಿ ನನಗೆ ಮಿಸ್ಸಿಂಗ್ ಒಂದೇ ಒಂದು ಸರ್, ನಿಮ್ಮ ಫೋಟೋ ಇಲ್ಲ ಬಜೆಟಲ್ಲಿ.
Hands up to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಒಂದು ಫೋಟೋ ಥರ ಎಲ್ಲಾರು ಒಂದು ಬರಬೇಕಿತ್ತು ಅನಿಸ್ತು, ಬಂದಿಲ್ಲ.
ಹೌದು, Budget copy
but ಹಾಕಿರೋದೇನು, ಸಂವಿಧಾನದ ನಮ್ಮ ಪ್ರಿಯಾಂಬಲ್ ಅನ್ನು ಹಾಕಿದ್ದೀವಿ ಇದರಲ್ಲಿ. What is the preamble say?
ಜನ ಚೇಂಜ್ ಕೇಳ್ತಾ ಇದಾರಲ್ಲ sir.
We the people of India dash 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 ಎಲ್ಲ ಆದಮೇಲೆ sovereign sec socialist secular democratic republic. Up on the basis of ಪ್ರಿಯಾಂಬಲ್ನಲ್ಲಿ ಯಾವುದೇ ಸರ್ಕಾರ, ಬಹುಸಂಖ್ಯಾತ ಅಥವಾ ಅಲ್ಪಸಂಖ್ಯಾತ, ಧರ್ಮ ಆಧಾರಿತ ಹಣವನ್ನು ಮೀಸಲು ಇಡಬಹುದೇ? ನನ್ನ ಪ್ರಶ್ನೆ. ಪ್ರಜೆಗಳ ಆಧಾರದಲ್ಲಿ we the people of India, we the Muslim people of India, we the Hindu people of India ಅಂತ ಏನಿಲ್ವಲ್ಲ ಇಲ್ಲಿ.
ಇಲ್ಲ.
If this preamble is right, ಧರ್ಮಗಳ ಆಧಾರದ ಮೇಲೆ ಹಣವನ್ನು ಮೀಸಲು ಇಡಬಹುದೇ is my question. Maybe ನಾನು ರಾಂಗ್ ಇರ್ಬೋದು,
ಯಾರಾದರೂ ಉತ್ತರ ಕೊಡಲಿ.
ಗೊತ್ತಿಲ್ಲ.